ದೊರೆಯ ವೇಷವ ಧರಿಸಿ ಮರೆಯುವೆಯ ಮೀಸೆಯನು, ತಿರುಕಹಾರುವನಾಗಿ ಮೀಸೆ ತಿರುಚುವೆಯ? ಇರುವುದವನವನಿಗವನವನ ತಾಣದ ಧರ್ಮ, ಅರಿವೆ ಋತುಗತಿಯಂತೆ ಮಂಕುತಿಮ್ಮ.
ಚಂದ್ರು, ಮೊನ್ನೆ ಒಂದು ನಾಟಕ ನೋಡಕ್ ಹೋಗಿದ್ದೆ.
ಹ್ಮ್. ಹ.
ಅಲ್ಲಿ ರಾಜನ್ ಪಾತ್ರ ಮಾಡ್ತಿದ್ದಾನೆ, ಮೀಸೆನೇ ಇಲ್ಲ.
ಹ. ಹ.
ಆಮೇಲೆ ಅದರಲ್ಲಿ ಪ್ರಮೋದ್ ಭಿಕ್ಷುಕನ್ ಪಾತ್ರ ಬಂದ, ಒಳ್ಳೆ ದಪ್ಪ ದಪ್ಪ ಮೀಸೆ ಹಾಕೊಂಡ್ ಬಂದಿದ್ದಾನೆ.
ಹ್ಮ್. ಹ್ಮ್. ಹ್ಮ್.
ನಾಟಕದಲ್ಲಿ ಈ ತರ ವೇಷ ಇದ್ರೆ ಆ ಪಾತ್ರಕ್ಕೆ ಏನ್ ಬೆಲೆ ಕೊಟ್ಟಂಗಾಗತ್ತಪ್ಪ.
ಹೌದು ಹೌದು.
ಈ ತರ ಜೀವನ ಎಂಬ ನಾಟಕದಲ್ಲಿ ಆಯಾ ಪಾತ್ರಗಳಿಗೆ ಅದರದೇ ಆದ ರೀತಿ ನೀತಿಗಳಿರ್ತವೆ. ಸೊ ಆ ಸಮಯ ಸಂದರ್ಭಕ್ಕೆ ತಕ್ಕಂತೆ ನಡೆ ನುಡಿ ಇದ್ಬಿಟ್ರೆ ಆ ಪಾತ್ರಕ್ಕೆ ಒಳ್ಳೆ ಬೆಲೆ ಕೊಟ್ಟಂಗಾಗತ್ತಲ್ವಾ?
ಹೌದು.
ಅದ್ಭುತ.
ಅದರಿಂದ ನಮ್ಮ ನಮ್ಮ ಪಾತ್ರ ಅರ್ಥಕೊಂಡು ಜೀವನ ಮಾಡಿದ್ರೆ ಜೀವನ ಎಂಬ ಈ ನಾಟಕನೂ ಕೂಡ ಸೂಪರ್ ಹಿಟ್ ಅಲ್ವಾ?
ಏ, ಖಂಡಿತ.
ಖಂಡಿತ.
<laughs>